Filmibeat Kannada YouTube ಚಾನೆಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ Sarayu ಮನೆಯಲ್ಲಿ ಹರ್ಷಿಕಾ. ಹೌದು, ವಿಭಿನ್ನ ಕಥಾಹಂದರ, ಪ್ರಸಿದ್ಧ ಕಲಾವಿದರ ಅಭಿನಯದಿಂದಾಗಿ ಜನಮನ ಸೆಳೆಯುವ ಧಾರಾವಾಹಿಗಳು ಕನ್ನಡದ ಪ್ರತಿಷ್ಠಿತ ಉದಯವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದೆ. ಅವುಗಳ ಸಾಲಲ್ಲಿ ಶ್ರೀ ದುರ್ಗಾ ಕ್ರಿಯೇಷನ್ಸ್ ನಿರ್ಮಾಣದ Sarayu ಕೂಡ ಒಂದು. ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ Sarayu ಸಂಚಿಕೆಯಲ್ಲಿ ಖ್ಯಾತ ನಟಿ Harshika Poonacha ಕಾಣಿಸ್ಕೊತಾ ಇರೋದು ಈ ಹೊತ್ತಿನ ವಿಶೇಷ. Sarayu ಕನ್ನಡ ಕಿರುತೆರೆಯಲ್ಲೇ ವಿಭಿನ್ನ ಪ್ರಯತ್ನದ ಧಾರಾವಾಹಿ. ಬ್ಯಾಂಕಾಕ್ನಲ್ಲಿ ಕೆಲವು ಸಂಚಿಕೆಗಳನ್ನ ಚಿತ್ರೀಕರಣ ಮಾಡಿದ್ದು ಈ ಧಾರಾವಾಹಿಯ ಹೆಗ್ಗಳಿಕೆ. ಒಬ್ಬ ಅಗರ್ಭ ಶ್ರೀಮಂತ ಕುಟುಂಬದ ಮಗನಿಗೆ ಹೆಂಡತಿಯಾಗಿ ಬರುವ Sarayu ಎಂಬ ಮುಗ್ಧೆ ಆತನ ದರ್ಪ, ಕೆಟ್ಟ ಚಾಳಿಗಳನ್ನ ಹೋಗಲಾಡಿಸಿ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಮಾಡುವುದು Sarayu ಧಾರಾವಾಹಿಯ ಕತೆ. ಈ ಜರ್ನಿ ಇದೀಗ 250 ಕಂತುಗಳ ಸನಿಹಕ್ಕೆ ಬಂದಿದೆ. ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಅತಿಥಿಯಾಗಿ ಬರ್ತಿರೋರು ಚಿತ್ರನಟಿ Harshika Poonacha. ಇನ್ನು ಹರ್ಷಿಕಾಗೂ ಸರಯುಗೂ ಏನ್ ಸಂಬಂಧ ಅಂತ ನೀವ್ ಕೇಳ್ಬೋದು. ಇವರ ಆಗಮನ ಕತೆಗೆ ನೀಡುವ ಟ್ವಿಸ್ಟ್ ಆದ್ರೂ ಏನು ಎಂಬುದನ್ನ ಧಾರಾವಾಹಿಯಲ್ಲೇ ನೋಡಬೇಕು. ಕೊಡಗಿನ ಕುವರಿ Harshika Poonacha ಚಂದನವನದಲ್ಲಿ ತುಂಬಾ ಹೆಸರು ಮಾಡಿದವರು. Murali meets Meera, B3, crazy Loka, PUC, Sugreeva, Jackie, Pari ಮುಂತಾದ ಚಿತ್ರಗಳಷ್ಟೇ ಅಲ್ಲದೆ ಬಿಗ್ ಬಾಸ್ ರಿಯಾಲಿಟಿ ಶೋದಲ್ಲೂ ಭಾಗವಹಿಸಿ ಕರ್ನಾಟಕದ ಜನರ ಮನೆ ಮನಗಳಲ್ಲಿ ನೆಲೆಸಿದವರು. ಇನ್ನು ಕಾರ್ಯಕ್ರಮ ಪ್ರಸಾರವಾಗೋದು ಯಾವಾಗ? Harshika Poonacha ಆಗಮನ Sarayu ಧಾರಾವಾಹಿಗೆ ಇನ್ನೂ ಹೆಚ್ಚಿನ ವೀಕ್ಷಕರನ್ನ ಗಳಿಸಿಕೊಡೋದು ನಿಸ್ಸಂದೇಹ ಎಂಬುದು ವಾಹಿನಿಯರ ಅಭಿಪ್ರಾಯ. ಸರಯುದಲ್ಲಿ Harshika Poonacha ಇದೇ ಶುಕ್ರವಾರ 4ನೇ ತಾರೀಕು ಉದಯ ವಾಹಿನಿಯಲ್ಲಿ ರಾತ್ರಿ 7ಕ್ಕೆ ಪ್ರಸಾರವಾಗುತ್ತೆ. ಸೊ ಮಿಸ್ ಮಾಡದೆ ನೀವು ಕೂಡ Sarayu ಧಾರಾವಾಹಿಯನ್ನ ನೋಡಿ, ಹರ್ಷಿಕಾ ಫ್ಯಾನ್ಸ್ ಎಲ್ರು ಈ ಸೀರಿಯಲ್ ಅನ್ನ ನೋಡಿ ಖುಷಿ ಪಡಿ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಫಿಲ್ಮಿ ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.